ಇಲ್ಲ
ಆ ದೊಡ್ಡ ಸಿದ್ದೇಶ್ವರ ಅಪ್ಪಾಜಿ ಆಗ್ಯ ನೀವ.
ಹಾ
ಆ ನೋಡಪ್ಪ ಇವನ್ ಮಾತ.
Is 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 Sonalisa ಅನ್ನ ನಡಿದಾರೆ ಇವರು.
ಸೋನಾಲಿ ಮಹರ್ಷಿಗಳಿಗೆ ಹೆಂಡ್ರಿಲ್ಲ, ಆ ರಾಮಗೆ ಹೆಂಡ್ರಿಲ್ಲ, ಬೀರಪ್ಪಗೆ ಹೆಂಡ್ರಿಲ್ಲ, ಮಾಳಪ್ಪಗೆ ಹೆಂಡ್ತಿಲ್ಲ, ಅಮೋಕ್ಷದಿಗೆ ಹೆಂಡ್ತಿಲ್ಲ, ನಿನಗೆ ಹೆಂಡ್ತಿಲ್ಲ.
ಮಕ್ಕಳಿಲ್ಲ. ಹ್ಮ್ ಹ್ಮ್ ಎಲ್ಲರಿಗೂ ಅದಾರ. ಹ್ಮ್ ಬಿಡ್ರು ಹಾ ಬಿಡ್ರಿ ಹೆಂಡ್ರು ಮಗುನ ಮತ್ತ ಮಾತ.
ಆ ಮಾಡಿದ್ರ ಯಾ ಗುರುವಿನ ಭಕ್ತಿ ಮಾಡ್ಯಾನ, ಸೇವೆ ಮಾಡ್ಯಾನ, ಸಂಘ ಮಾಡ್ಯಾನ ಅಂತ.
ಹೌದಾ?
ನೀ ಶಾಣೆ ಇದೆ ಅಂದ್ರ ಮತ್ ನನ್ನ ಭಕ್ತಿ ಪುಂಡ್ಲಿಕಣ್ಣ ಏ ಅಳವರಿಗಿನ್ನೂ ಕಲಾವಿದರತ್ತಾರ ಹ್ಮ್
ಹಾ ಹಾ ಉಳ್ಳೆ. ಹೌದು, ನಿನ್ ತಲೆಯಾದೇನು ಒಲಿ ಆಗದಾರ್ರಿಪ್ಪ ಇವರು.
ಅಂದಾರ ಅವರು.
ಹ್ಮ್
ಮಸ್ತರ ನಂದು ತಿಳಿಯದು ಒಲಿಯದು ಅದು ಬಿಡು ವಿಷಯ.
ಹಾ
ಆ ನಿಂದ ಮಾತ್ರ ಕಿಲೋಮೀಟರ್ದಿಂದ ನನಗ ದೂರದಿಂದ ಕರೆಸ್ತಾರಂದ್ರ ಮತ್ತೆ ಇವ್ರು ಕೂತವ್ರಿಗೂ ತಿಳಿಲತಿ. ಯಾವದ ವಂದನೆಗಳನ್ನ ಅರ್ಪಿಸಿ
ಅರ್ಪಿಸಿ ಅರ್ಪಿಸಿ.
ಎಲ್ಲರಿಗೂ ಗುಡ್ ಮಾರ್ನಿಂಗ್.
Good morning.
ಅದಕ್ಕ ಪುಣ್ಯಾತ್ಮರೇ, ಇವತ್ತಿನ ದಿವಸ ಆ ಲಂಗುಟ್ಟಿ ಬಂಧುಗಳು,
ಹೌದು ಹೌದು. ಇವತ್ತಿನ ದಿವಸ ಹೌದು
ಆ ಶ್ರೀಕಾಂತ ಲಂಗುಟ್ಟಿ ಅವರು ಅದೇನು ಕುಡ್ಕುರ್ದೇನೋ ಅಂದ್ರಲ್ಲ, ಹಾ ಇದೇ ಕತೆ. ದಾರು ಯಾಕೆ ಕುಡಿದ್ರಿ, ನೀವು ಯಾಕೆ ಕುಡಿದ್ರಿ ಅಂದ್ರೆ ನಿಮ್ಗೆ ಟೆನ್ಷನ್ ಇರ್ತಾವ. ನಿಮ್ ನಿಮ್ ಮನಿ ಪ್ರಪಂಚ ನಮ್ಗೇನ್ ಗೊತ್ತಾಗ ಯಾರು? ಹಾ ಇಲ್ಲ, ಅವ್ರ ಪ್ರಪಂಚ ಅವ್ರು ಅವ್ರದ್ದು ಟೆನ್ಷನ್ ಇರ್ತಾವ, ಅವ್ರಿಗೆ ಒಂದ್ರ ಮೈ ಮ್ಯಾಗ ಬಿದ್ದಿರ್ತದ. ಕೆಲವರು ಮಜಾಕಾಯಿ ಕುಡಿತಿರ್ತಾರ, ಕೆಲವರು ಸಂಸಾರ ಜಂಜಾಟದಿಂದ ಕುಡಿತಿರ್ತಾರ.
ಹೌದು ಹೌದು
ಹಾ ಬರಬರ. ಹಾ ಯಾಕಂತ ಕೇಳಿದ್ರೆ ಕಲಿಯುಗದಾಗ ನಡೆದಿದ್ದು ಇದು ನಿಜವಾಗಿರ್ತಕ್ಕಂಥ ಘಟನೆ. ಅದು ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕದೊಳಗ ಆ ರಿಯಲ್ ಆಗಿ ನಡೆದಿರ್ತಕ್ಕಂಥ ಘಟನೆಯನ್ನ ನಾವು ಶಿವರಾಯ ಮಾಸ್ತರ್ ಅವರು ಪದ್ಯ ರೂಪಾಂತರ ಗದ್ಯ ರೂಪಾಂತರ ಪ್ರತಿಪಾದನೆ ಮಾಡ್ಯಾರ.
ಹೌದು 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 ಬರ್ದಾರು ಬರ್ದಾರು.
ಅವ್ರು ನಾನ್ ನಾನು ಕೈಗಂಟ ಹಾಕಿ ಆಡ್ಲಕತ್ತಿಲ್ಲ.
ಹೌದು ಹೌದು
ನಾನು ನಿಜವಾಗಿ ನಡೆದಿರ್ತಕ್ಕಂಥದ್ದು ಒಂದು ಟಿವಿ ನೈನ್ದಾಗ ಬಂದಿರತಕ್ಕಂಥ ವಿಷಯ ಐತಿ, ಒಂದು ಪೇಪರ್ದಾಗ ಬಂದಿರತಕ್ಕಂಥ ವಿಷಯ.
ಏ ಹೌದು ಐತಿ.
ಅದೇ ಆ ರಚನೆ ಮಾಡಿ ನಮ್ ಕೈಯ ಕೊಟ್ಟಾರ.
ಹೌದು ಹೌದು ಹಾ ಏನ್ ಹೇಳ್ಯಾರಿ?
ನಾವು ಹಾಳಕತ್ತೀವಿ, ನಾವು ಕಲಾವಿದ್ರ ಅಷ್ಟೇ. ಅವ್ರು ಹೇಳಿದ್ರು ಸೋಮ್ ಮಾಸ್ತರ್ ಅವರು, ಏ ಪುಂಡ್ಲಿಕ್ ಮಾಸ್ತರ್, ಏ ಪುಂಡ್ಲಿಕಣ್ಣ, ಏ ಅಳವರಿಗಿನ್ನೂ ಕಲಾವಿದರತ್ತಾರ ಹ್ಮ್
ಹಾ ಇದೆ. ಹಾ ಉಳ್ಳೆ. ಹೌದು, ನಿನ್ ತಲೆಯಾದೇನು ಒಲಿ ಆಗದಾರ್ರಿಪ್ಪ ಇವರು.
ಅಂದಾರ ಅವರು.
ಹ್ಞೂ
ಮಸ್ತರ ನಂದು ತಿಳಿಯದು ಒಲಿಯದು ಅದು ಬಿಡು ವಿಷಯ.
ಹಾ ಹೌದು, ತಲೀಲಿ ಪಕ್ಕ ತಲೀಲಿ.
ಆ ನಿಂದು ಮಾತ್ರ ತೆಲಿನೇ ಅದ, ನಿಂದು ತೆಲಿನೇ ಅದ.
ಹೇ ಹೌದು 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 ಅಲ್ಲ
ಹಾ ತೆಲಿ ಅದ. ನೀ ದೊಡ್ಡ ಶಾಣೆ ಇದೆಯಪ್ಪ, ನೀ ದೊಡ್ಡ ಕಲಾವಿದೆಯಪ್ಪ. ಖರೆ ನಾನ್ ನಿನ್ನಷ್ಟೇನ ಅಲ್ಲ, ಖರೆ ನಿನ್ನಷ್ಟ ಅಲ್ಲ ಅಂದ್ರೂ ಕೂಡ ನನಗೆ ಇಲ್ಲಿ ತನ ಎರಡ್ ನೂರು ಕಿಲೋಮೀಟರ್ ದೂರದಿಂದ ತರ್ಸ್ಯಾರ ಅಂದ್ರ ಮತ್ತ ಅವ್ರಿಗೂ ತೆಲಿ ಇಲ್ಲತಿ.
ಹೌದು. ಹೇ ಹೇ ಹಂಗ ಅನ್ಬ್ಯಾಡ್ರಿ ಮತ್ತ.
ಹಾ ಹೇಳ್ಬೇಕಿಲ್ಲ.
ಇಲ್ಲ, ನೀ ಅಂದಂಗೈತಿ.
ಹಾ ಹೌದು.
ನಾನು ಎರಡ್ನೂರು ಕಿಲೋಮೀಟರ್ದಿಂದ ನನಗ ದೂರದಿಂದ ಕರೆಸ್ತಾರಂದ್ರ ಮತ್ತೆ ಇವ್ರು ಕೂತವ್ರಿಗೂ తెలిಯಲತಿ.
ಹೆಂಗತ್ರಿ, ಏನ್ ಸುದ್ದಿ?
ಹೇಳಿದ್ರು ಅವರು, ಮಾಳಿಂಗರಾಯ ಶಿರಡೋಣ ಮಠದೊಳಗ ಗುರುವಿನ ಭಕ್ತಿ ಮಾಡ್ಯಾನ ಅಂದ ಕೂಡಲೇ ಹೇಳಿದ್ರು ಅವರು, ಏ ಪುಂಡ್ಲಿಕಣ್ಣ, ಮಾಳಿಂಗರಾಯ ಗುರುವಿನ ಭಕ್ತಿ ಮಾಡ್ಯಾನ, ಸೇವೆ ಮಾಡ್ಯಾನ, ಸಂಘ ಮಾಡ್ಯಾನ ಅಂತ.
ಏನತ್ತ? ಹಾ ಹೌದು. ಏನ್ ಹೇಳಿದ್ರು? ಹಾ ಹೌದಾ?
ನೀ ಶಾಣೆ ಇದೆ ಅಂದ್ರ ಮತ್ ನನ್ನ ಭಕ್ತಿ ಅದ್ರಾಗ ಯಾಕೆ ತಗೊಂಡಿ ನೀನು?
ಹಾ ಬಿಡ್ಬೇಕಾಗಿತ್ತು ಭಕ್ತಿ.
ಭಕ್ತಿ ಬಿಟ್ಟು ಬೆಳೆಸ್ಬೇಕಾಗಿತ್ತು.
ಹಾ
ಭಕ್ತಿ ಮಾಡ್ಯಾನ, ಸೇವೆ ಮಾಡ್ಯಾನ, ಸಂಘ ಮಾಡ್ಯಾನ ಅಂತ.
ಅದು ಮಾತ್ರ ಲಾಸ್ಟಿಗೆ ಸಂಗತ.
ಸಂಘ ಆ ನೋಡು, ಸಂಘ ಭಕ್ತಿ ಎರಡು ಕೂಡಿ ಅದಾವಪ್ಪ.
ಹಾ ಹಾ ಹೌದು. ಹಾ ಹೌದಾ?
ಕೂದಲು ಎಳೆಯಟ್ಟು ಫರಕ್ ಆಯ್ತಂದ್ರ ಎರಡು ಕೂಡ್ತಾವ.
ಆಗಲೇ ಹೇಳ ನಾವು ಇದಕ್ಕ.
ಅಗಳೇ ಹೇಳಿ ನಾನು, ನೀ ಏನರೇ ನೀ ದೊಡ್ಡ ಶಾಣತನ ತೋರ್ಸಕ್ ಹೋಗ್ಬೇಡ.
ಹಾ ಹೌದು
ಆ ಗುರುವಿನಿಂದಲೇ ಭಕ್ತಿ, ಗುರುವಿನಿಂದಲೇ ಮುಕ್ತಿ, ಗುರುವಿನಿಂದಲೇ ಶಕ್ತಿ ಅಂತ ಹೇಳ್ಯಾರ.
ಹೌದು ಹೌದು.
ಕರೆ ಸಂಘದಿಂದ ಅಂತೇಳಿ ಏನು ಹೇಳಿಲ್ಲ.
ಹಾ ಹೇಳಿಲ್ಲ.
ಅಗಳೇ ಅವರು ರಾಗ ಮಾಡಿ ಹೇಳಿದ್ರ ಅಣ್ಣವರು, ಆ ಗುರುವಿನಿಂದಲೇ ಭಕ್ತಿ ಅಂತ ಹೇಳ್ಯಾರ ಅವ್ರು.
ಏನ್ ಹೇಳಿದ್ರು?
ಹಾ ಭಕ್ತಿನೇ ಕಾರಣದ. ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ, ಜಗತ್ತಿನೊಳಗ ಭಕ್ತಿ ಅನ್ನೋದೇ ಶ್ರೇಷ್ಠ ಐತಿ.
ಹೌದು.
ನಾ ಹೇಳದ ಅಗಳೇ ಏನ್ ಹೇಳದತ್ತ ಕೇಳಿದ್ರ, ವಾಲೆ ಕೋಳಿಗೆ ಆ ಸಂಘ ದಿಂಡಿ ಅವನಿಗೆ ಪಾಪ ಬಂದಿತ್ತು
ಹಾ ಏನ್ರಿ? ಹೌದು
ನೋಡು. ಅವ ಹೆಂಡ್ರ ಮಕ್ಕಳದಾಗಿದ್ದಂದ್ರ ಅದು ಸಂಘದೇ ಸಂಘನೇ ಕಾರಣ ಅದು.
ಹೌದು.
ಅವ ಸಂಘದಾಗಿದ್ದಂಗೆ ಒಬ್ರು ಒಬ್ರಿದ್ರಂದ್ರ ಅದು ಭಕ್ತಿ, ಮತ್ತೇನು ಇಬ್ರು ಮೂರು ಮಂದಿ ಹೆಂಡ್ರು ಮಕ್ಕಳಿದ್ರಂದ್ರ ಅವ ಸಂಘದಾಗ ಇದ್ದಂಗೆ.
ಹಾ ಹಾ ಹೆಂಡ್ರು ಮಕ್ಕಳದು ಬಿಡ್ರತ್ತ, ಬರೇ ಸತ್ಸಂಗದಾಗಿದ್ದು ಹೇಳ್ರತ್ತ.
ಸತ್ಸಂಗದಾಗ ಇದ್ದಿದ್ದು ಹೇಳುತ್ತಾ.
ಹ್ಮ್
ಮತ್ತ ನಾರದ ಮಹರ್ಷಿಗಳಿಗೆ ಹೆಂಡ್ರಿಲ್ಲ, ಆ ರಾಮಗ್ ಹೆಂಡ್ರಿಲ್ಲ, ಬೀರಪ್ಪಗೆ ಹೆಂಡ್ರಿಲ್ಲ, ಮಾಳಪ್ಪಗೆ ಹೆಣ್ತಿಲ್ಲ, ಅಮೋಘಸಿದ್ದಿಗೆ ಹೆಣ್ತಿಲ್ಲ, ನಿನಗ್ ಹೆಣ್ತಿಲ್ಲ.
ಮಕ್ಕಳಿಲ್ಲ. ಹ್ಮ್ ಹ್ಮ್ ಎಲ್ಲರಿಗೂ ಅದಾರ. ಹ್ಮ್ ಬಿಡ್ರು
ಆ
ಬಿಡ್ರಿ ಹೆಂಡ್ರ ಗುಣ ಮತ್ತ ಮಾತ ಹೆಂಡ್ರ ಗುಣ ಇರಬ್ಯಾಡ್ರಿ. ಹ್ಞೂ ಆತ ಬಾ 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 ಬಾ. ಹ್ಞೂ
ರಸಿಕನಾಡಿದ ಮಾತು ಸಸಿ ಉದಯಿಸಿ ಬಂದಂತೆ, ರಸಿಕತೆ ಇಲ್ಲದವನ ಮಾತು ಕಿವಿ ಒಳಗ ಕಬ್ಬಣದ ಗುಂಟ ಜಡದಂತೆ.
ಹೌದಾ?
ಆ ದೊಡ್ಡ ಸಿದ್ದೇಶ್ವರ ಅಪ್ಪಾಜಿ ಆಗ್ಯ ನೀವ.
ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲಿ ಹಾ
ಆ ಯಾವಡಪ್ಪ ಇವನ ಮಾತ?
Is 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 Sonalisa ಅಂತ ನಡೀತಾರೆ ಇವರು.
ಸೋನಾಲಿಸ ಮೊನಾಲಿಸ ಮಾಡ್ದ ಮಾಡ್ಕೋಬೇಡ ನೀನು. ಆ ನೋಡು, ಕರೆ ಹೆಂಗಂತ ಕೇಳಿದ್ರ ಪುಣ್ಯಾತ್ಮ, ಆ ನಾರದ ಮಹರ್ಷಿಗಳಿಗೂ ಹೆಂಡ್ರ ಅದಾರ, ಆ ವಾಲೆ ಕೋಳಿಗೂ ಹೆಂಡತಿ ಅದಾಳ, ಮಾಳಪ್ಪಗೂ ಹೆಂಡತಿ ಅದಾಳ, ಬೀರಪ್ಪಗೂ ಹೆಂಡತಿ ಅದಾಳ.
ಹೌದು ಹೌದು. ಹಾ ಅದ. ಹಾ ನಮ್ಮ ಚಂದಪ್ಪನವನು ಹೇಳ್ತದಾಳ.
ಹಾ ಕರೆ ನೀ ಏನ ಸಂಘ ತಿಳಿದಿದಲ್ಲ, ಕರೆ ಇವರು ಸಂಘದಿಂದ ಹೋಗಿ ಮುಕ್ತಿಗೆ ಹೋಗಿ ಮುಟ್ದವ್ರಲ್ಲ. ಕರೆ ಏನ್ ಮಾಡೋದು ಅಂತ ಕೇಳಿದ್ರೆ ಭಕ್ತಿದಿಂದ ಮುಕ್ತಿಗೆ ಹೋಗಿ ಮುಟ್ಟದವ್ರ ಅದಾರ.
ಅದಾರು.
ಕರೆ ಮಾಳಪ್ಪಗ ಪಾರ್ವತಿ ದೇವಿ ತೆಕ್ಕಿಗೆ ಹಾಕೊಂಡು, ಮಾಳಪ್ಪ ನಿನ್ನ ಭಕ್ತಿಗೆ ಮೆಚ್ಚಿವೆ ಅಂತ ಹೇಳಿದ್ರು ಅವ್ರು.
ಹಾ ಹೌದು ಹೌದು.
ನಿನ್ನ ಸಂಘಕ್ಕೆ ಮೆಚ್ಚಿವೆ ಅಂತ ಹೇಳ್ಯಾರೇನು?
ಏನಿಲ್ಲ, ಹೇಳ್ಬೇಕಾಗಿತ್ತು ಮಾತಿದು ಮೂರುದು.
ಆ ಇದು ಮುರಿಬೇಕಾಗಿತ್ತು ನೀನು ಮಾಳಪ್ಪ, ನಿನ್ನ ಭಕ್ತಿಗೆ ಮೆಚ್ಚಿವ ನಾನು, ನಿನ್ನ ಸಂಘಕ್ಕೆ ಮೆಚ್ಚಿಲ್ಲ ಅತ್ತೆ, ಸಂಘಕ್ಕೆ ಮೆಚ್ಚಿವ ಅಂತ ಹೇಳ್ಯಾರೇನು?
ಹಾ ಹೌದು, ಹೌದು ಹೇಳ್ಯಾರಿ.
ಸ್ವಲ್ಪ ಎಲ್ಲಾರು ಶಾಂತತೆ ಕಾಪಾಡ್ರಿ ಸರ್. ವಿಷಯ ಏನಿತ್ತು ರೀ? ಸತ್ ಸಂಘ ಶ್ರೇಷ್ಠ, ಸದ್ ಭಕ್ತಿ ಶ್ರೇಷ್ಠ. ಮಾಳಪ್ಪ ಹೆಂಡ್ರದಾರ, ಬೀರಪ್ಪ ಹೆಂಡ್ರದಾರ. ಮತ್ತ ನಾವು ನೀವು ಹೆಂಡ್ರು ಮಾಡ್ಕೊಂಡು ಅದಕ್ಕೆ ಸತ್ಸಂಗ ತರನು, ನಾವು ಗಂಡ ಹೆಂಡ್ರು ಮಾಡೋದಕ್ಕ ಸತ್ಸಂಗ ತರ ಅಂತ ಹೇಳಿ ಗಂಡ ಹೆಂಡ್ರಿಗೆ ಅದು ತೋರ್ಸುದು, ನೀ ಮಂಗಳಾರತಿ ಮಾಡುದು ಅಲ್ಲ, ಸತ್ಯವಂತರ ಸಂಘ ಮಾಡೋದು.
ಮಾಳ ಮಾಳಪ್ಪ ಭಕ್ತಿ ಮಾಳಪ್ಪ ಭಕ್ತಿ ಮಾಡಿಲ್ಲ ಅಂತ ನೀ ತೋರ್ಸೋದು, ನೀ ಮಂಗಳಾರತಿ ಮಾಡೋದು.
ನೀ ಏನ್ ಹೇಳಕತ್ತಿದಿ? ನಾ ಸಂಘ ಗುರುವಿನ ಸಂಘ ಮಾಡಿದಾಗ ಭಕ್ತಿ ಹೊರತದ.
ಗುರುವಿನ ಸಂಘ ಅಲ್ಲ, ಮಾಳಪ್ಪ ಭಕ್ತಿ ಮಾಡಿಲ್ಲ ಅಂತ ಹೇಳಿ ನೀ ತೋರ್ಸ್ಕೊಡು.
ಯಪ್ಪ, ನಾ ಹೇಳ್ತಾನ ಮಾತಾಡ್ತಾನಕ್ಕ, ನೀ ಎಷ್ಟು ಶಾಣೆ ಅದೀನಿ, ಎಷ್ಟು ಪಂಡಿತ ನನಗೆ ಗೊತ್ತದ.
ನೀ ಯಪ್ಪ ನೀ ಸುಮ್ಕೊಂಡ್ರು. ಪಾರ್ವತಿ ದೇವಿ ನೀ ಏನ್ ಸೇಳಿ ಅಂತ ನನಗ ಗೊತ್ತದ.
ಮೊದಲು ಸಂಘ ಮಾಡ್ಬೇಕು, ಆಮೇಲೆ ನೀನು ಭಕ್ತಿ.
ಪಾರ್ವತಿ ದೇವಿ ಏನಂದಾಳ?
ಸಂಘ ಮಾಡ್ಲಾರ್ದ ಭಕ್ತಿ ಮಾಡ್ದ ಯಾವ್ದಾರು ತೋರ್ಸ.
ಏ ಪಾರ್ವತಿ ದೇವಿ ಏನಂದಾಳ? ಮಾಳಪ್ಪ ನಿನ್ನ ಭಕ್ತಿ ಮೆಚ್ಚಿ ಅಂತ ಹೇಳ್ಯಾರ ಅವರು, ನಿನ್ನ ಸಂಘಕ್ಕೆ ಮೆಚ್ಚಿ ಅಂತ ಹೇಳ್ಯಾರ.
ನೀ ದುನಿಯಾ ಮೊದಲು ಗುರು ಬೀರಪ್ಪನ ಸಂಘ ಮಾಡ್ಯಾರ.
ಏ ನೀ ತಿನ್ನೋದು ಹೇಳ್ತಿ, ನೀನು ತಿನ್ನೋದು ಹೇಳ್ತಿ, ನೀನು ಬಾಯಿ ಮಾತಾಡು.
ದುನಿಯಾ ಬಾಯಿ ತೊಳೆದು ಮಾತಾಡ್ಬೇಕು ಮೊದಲು ಮನುಷ್ಯನ ಅಂತ. ನಾ ಒಂದ್ ತಕ್ಷಣ ನೀನು ಪುಣ್ಯ ಕಣ್ಣ ಅಂತ ಮಾತಾಡೀನಿ.
ನಾ ಏನಂದಿ ನಿನಗ?
ನೀ ಏನು ಏ ಬಾ ದೊಡ್ಡ ಶಾಣೆ ಆಗಿದೆ ಬಾ, ನೀ ಪಂಡಿತ ಏನು?
ಮತ್ ನೀ ಏನಂದಿ?
ನಾ ಏನಂದ ನಿನಗ?
ಏನಂದಿ?
ಪುಂಡ್ಲಿ ಕಣ್ಣ ನಿನ್ನ ನಿನಗ ಮತ್ತ ಒಲೆ ನೀ ಏನು ಸತ್ ಸಂಘ ಸಂಘ ಮಾಡ್ಲಾರ ಯಾವ ಭಕ್ತಿ ಮಾಡ್ಯಾನ ಅದು ಹೇಳು.
ನಾನು తెలిಯದಂದಿ ಏನಂದಿನಿ? ಏ ತಲಿ ಯಾಕಂದಿ ನೀನು? ಯಾರು ಪಾರ್ವತಿ ದೇವಿ ಏನಂದ್ರ ಅದು ಹೇಳಿ ನೀನು.
ಅವನ್ ಸಂಘ ಮಾಡಿಲ್ಲ ಅವರು?
ಯಾರು?
ಸಂಘ ಮಾಡ್ಲಾರ ಬೀರಪ್ಪನ ಸಂಘ ಮಾಡ್ಲಾರ್ದ ಬಂದನವ.
ಮಾಳಪ್ಪನ ಭಕ್ತಿಗೆ ಮೆಚ್ಚಾರ ಅವರು.
ನೀ ಸ್ವಲ್ಪ ತಡಿ, ನೀವು ಬೀರಪ್ಪನ ಸಂಘ ಮಾಡ್ಲಾರ್ದ ಮಾಳಪ್ಪನ ಬಂದಿದ ಅಂದ್ರೆ ಹೇಳು.
ಮಾಳಪ್ಪನ ಭಕ್ತಿಗೆ ಮೆಚ್ಚಾರ ಅವರು, ಸಂಘಕ್ಕೆ ಮೆಚ್ಚಾರ ಅಂತ ಹೇಳ್ಯಾರ ಏನವ್ರು?
ನಾ ಏನಕತ್ತೀನಿ, ಭಕ್ತಿಗೆ ಮೆಚ್ಚಿ ಬಂದಾರ ಭಕ್ತಿ ಮಾಡ್ಬೇಕಾದ್ರೆ ಮೊದಲು ಸಂಘ ಬೇಕು.
ಸಂಘ ಯಾರು? ಮಾಳಪ್ಪ ಸಂಘ ಏನು?
ಸಂಘ ಇಲ್ಲಾರ್ದ ಭಕ್ತಿ ಮಾಡ್ಲಾರ ನಾ ಹೆಂಗ ತೋರಿಸಿ ನೋಡು.
ಮಾಳಪ್ಪನ ಭಕ್ತಿಗೆ ಮೆಚ್ಚಾರ ಪಾರ್ವತಿ ಪಾರ್ವತಿ ದೇವಿ ಹೇಳ, ಭಕ್ತಿಗೆ ಮೆಚ್ಚಿ ನಿನಗ ಏನ್ ಬೇಡ್ತಿ ಬೇಡ್ತಿ ನಿನ್ನ ಸಂಘಕ್ಕೆ ಕರೆ ಸಂಘ ಹೆಚ್ಚಿಗಿತ್ತಂದ್ರ ನೀನ್ ಸಂಘಕ್ಕೆ ಮೆಚ್ಚಿ ಅಂತ ಹೇಳ್ಬೇಕಾಗಿತ್ತು ಅವ್ರು.
ಸಂಘದಿಂದ ಹೆಂಗ ಭಕ್ತಿ ಹೆಂಗದ ನೋಡು. ನಾ ಏನ್ ಹೇಳಕತ್ತೀನಿ, ನೀ ಸಂಘ ನೀ ಭಕ್ತಿ ಹೆಚ್ಚು ಮಾಡಿದ್ರೆ ಸಂಘ ಮಾಡ್ಬಾರ್ದು. ಮಾಳಪ್ಪ ಮತ್ತು ಪಾರ್ವತಿಗೆ ಸಂಘ ಆಗ್ಬಾರ್ದು. ಒಬ್ಬವನೇ ಭಕ್ತಿ ಮಾಡ್ಬೇಕು, ಒಬ್ಬವನೇ ಮುಕ್ತಿ ಹೊಂದಿರ್ಬೇಕು ಅಂತ ತೋರ್ಸಿ ಕೆಪಾಸಿಟಿ ಇತ್ತಂದ್ರು.
ಯಾರು ಪಾರ್ವತಿ ದೇವಿ ಏನಂತ ಹೇಳೋದು? ಅದು ಸಂಘ ನೋಡು.
ನಾ ಏನ್ ಹೇಳಕತ್ತೀನಿ, ಸಂಘ ಇಬ್ರು ಕೂಡಿದ್ರೆ ಸಂಘ ಆತದ.
ಏ ಮಾಳಪ್ಪ ನಿನ್ ಸಂಘಕ್ಕೆ ಮೆಚ್ಚಿ ಅಂತ ಹೇಳು, ಏನು ಭಕ್ತಿಗೆ ಮೆಚ್ಚಿ ಅಂತ ಹೇಳು.
ಬಾಯಿನ ಹೇಳಿನಿ, ಇಬ್ರು ಕೂಡಿದ್ರೆ ಸಂಘ ಅಂತ ಹೇಳಿನಿ, ಇಬ್ರು ಕೂಡಿದ್ರೆ ಸಂಘ. ಒಬ್ಬನೇ ಭಕ್ತಿ ಮಾಡ್ಬೇಕು, ಒಬ್ಬನೇ ಮುಕ್ತಿ ಹೊಂದಬೇಕು.
ಮಾಳಪ್ಪನ ಭಕ್ತಿ ನೋಡಕ್ ಬಂದಾರ ಏನು ಸಂಘ ನೋಡಕ್ ಬಂದಾರ ಅವ್ರು?
ನಿನ್ನ ಕೆಪಾಸಿಟಿ ಇತ್ತು, ನೀನು ತಾಕತ್ ಇತ್ತಂದ್ರೆ ಒಬ್ಬನೇ ಭಕ್ತಿ ಮಾಡಿ ತೋರ್ಸು.
ಏ ನಿನ್ನ ಕೆಪಾಸಿಟಿ ಇತ್ತಂದ್ರ ಸಂಘ ನೋಡಕ್ ಬಂದಾರ ಏನು ಭಕ್ತಿ ನೋಡಕ್ ಬಂದಾರ ಅವ್ರು?
ಒಬ್ಬನೇ ಭಕ್ತಿ ತೋರ್ಸ್ರಿ ಮಾಡಿ.
ಹಲೋ ಹಲೋ, ದಯಮಾಡಿ ಸರ್, ಆ ಒಬ್ರ ಒಬ್ಬ ಒಬ್ಬೊಬ್ರ ಒಬ್ಬೊಬ್ರ ಏ ನಾವ ಕೇಳ್ರಿ ಸರ್.
ಏ ಸಂಘ ಹೆಚ್ಚಿಗಿತ್ತಂದ್ರ ಪಾರ್ವತಿ ದೇವಿ ಸಂಘ ನಿನ್ನ ಸಂಘಕ್ಕೆ ಮೆಚ್ಚಿ ಬಂದಿನ ಅಂತ ಹೇಳ್ಬೇಕಾಗಿತ್ತು. ನಿನ್ನ ಭಕ್ತಿ ಯಾಕಂದ್ರು? ಮಾಳಪ್ಪನ ಭಕ್ತಿ ನೋಡಕ್ ಪರಮೇಶ್ವರ ಪಾರ್ವತಿ ಬಂದಾರ, ಏನೋ ಸಂಘ ನೋಡಕ್ ಬಂದಾರ ಅವರು?
ಸರ್ ಆ ಪುಂಡ್ಲಿಕನ ಕೇಳಿ ಸರ,
ಹಾ, ಸಂಘ ಭಕ್ತಿ ಎರಡು ಕಲ್ತಿ ಅದಾವ. ನಿನ್ನಂಗಿಲ್ಲ, ನೀ ಮಾತಾಡೋಂಗಿರಂಗಿಲ್ಲ ಅವು.
ಪುಂಡ್ಲಿಕನ ಒಬ್ಬೊಬ್ರು ಮಾತಾಡಕ್ರಿ, ಇಬ್ರು ಬೇಡಕ್ಕಲ್ಲ.
ಹಾ ಸರ್ ಹೇಳಿ
ನಾ ನಾವು ನಾವು ಸುತ್ತಬೇಕಲ್ಲ.
ಸರ್. ನನ್ನ ಸಂಘನೊಳಗ ಮಾತಾಡಕತ್ತೀನಿ, ಯಾವ ಸಂಘನ ಒಳಗ ಬಂದ್ ಮಾತಾಡ್ದಕ್ಕ ಮತ್ತ ಅವ ಅವಂದೇನ್ ಕಾರಣ? ಬೇಕಾದ್ರೆ ಅವನ ಸಂಘನಾಗ ನನ್ ಸಂಘ ಮುಗಿಸ್ಕೊಂಡು ಕೊಡ್ತೀನಿ, ಅವ ಮಾತಾಡ್ಲಕ್ಕ.
ಅದಕ್ಕ ಈಗ ನಿಮ್ಮ ಸಂದನ್ಯಾಗ ನೀವು ಮಾತಾಡ್ರಿ.
ಹಾ
ಆ ನಾವ್ ಮೊದಲ ಹೇಳಿದ್ವಿ, ಯಾಕಂತ ಕೇಳಿದ್ರ ಈ ಏರಿಯಾ ಏನಪ್ಪಾ ಅಂದ್ರ ಹರದೇಶಿ ನಾಗೇಶಿ ನಾ ನೀವು ಸೂಕ್ಷ್ಮ ಮತ್ ನಾವು ತಿಳಿದಿದ್ದೀವಿ.
ಹೌದು.
ಈ ಕಡೆ ಮಂದಿ ಐತಿರ ಅಂದ್ರ ಬಿಡುದಿಲ್ಲ ಇವ್ರಿಗೆ ಜನ ಏನಂತ ಈಗ ಜನ ಎಲ್ಲ.
ಕರೆ ನಾವು ಸು
ಅದಕ್ಕ ದಯಮಾಡಿ ಅಂತ ಸರ್ ನಾ ಹೇಳಕ್ ಸತ್ಸಂಗ ಸದ್ಭಕ್ತಿ ಬಹಳ ಚಂದ ನಡೆದ ಕಾರ್ಯಕ್ರಮ ಆಗದಿ ಸಂಘದ ಹೋದಲ್ಲ
ಕರೆ ನೀ ಯಾಕೆ ಭಕ್ತಿ ಅನ್ಬೇಕು? ಭಕ್ತಿ ಸೇವಾ ಸಂಗತ ಯಾಕೆ ಅನ್ಬೇಕು? ಮೂರು ಯಾಕೆ ಕಲಿಸರ್ಬೇಕು?
ಏ ಪುಂಡಿಕಾರ ಪುಂಡಿಕಾರ ಸರ್ ನಾ ಹೇಳ್ತೀನಿ, ಏ ಮೈಕ್ ಯಾರು ಬರಕ ನೀ ಕೊಂಡ್ರು ನೀ ಕೊಂಡ್ರು
ಹಾ, ನೀ ಹೇಳ್ತಿ ನೀನು. ಆ ಮಾಳಿಂಗ್ರಾಯ ಭಕ್ತಿಯಿಂದ ಹುಟ್ಟ್ಯಾನ. ಯಾರ ಸಂಘ? ಸಂಗೀತ ಅಂದ್ರೆ ಜಪಮಣಿ ಜಕ ಜಕ ಜಪಮಣಿ ಜಕ್ರ ಯಾಕೆ ಹೊಡದ? ಮಾಣಿಕ್ಯ ಹರದ ಮಾಳಪ್ಪ ಯಾಕೆ ಹೊಡದ? ಭಕ್ತಿ ಯಾಕೆ ಮಾಡ್ಬೇಕಾಗಿತ್ತು? ಗಂಡ ಹೆಂಡ್ತಿದ್ರ ಸಂಘ ಮಾಡ್ಬೇಕಾಗಿತ್ತು. ಹಾ ಹಾ ಇಲ್ಲ, ನಾನು ಸ್ವಂತ ಮಗನ ಕೊಟ್ಟು ಬಿಡ್ತೀನಿ, ಅವ್ರು ತೀರ್ಮಾನ ಮಾಡ್ಕೊಳಕ್ರವ.
ಸರ್ ಇಲ್ಲಿ ನಾ ಹೇಳ್ ಈಗ ಎರಡು ಎರಡು ಮೇಳದವ್ರು ಕುಡ್ಕೊಂಡು ಮಂಗಳಾರತಿ ಮಾಡ್ಬೇಕಂತ ನಿಮ್ಮಲ್ಲಿ ವಿನಂತಿ.
ಆಯ್ತು ಸರ್. ಮೂರು ಊಟ ಹೊರಗೆ ತೆಗಿಬೇಡ, ಎರಡೇ ಊಟ ಹೊರಗೆ ತೆಗಿ.
ತೆಗಿಬೇಡ. ಹೌದು.
ಎರಡೇ ಊಟದೊಳಗ ನಾನು ನೀನು ತಂಗಿ ಕಲ್ತು ಮೂರು ಮಂದಿ ಊಟ ಮಾಡೋನು.
ಹಾ
ಒಂದು ಊಟ ಅಪ್ಪ ಹಸುದು ಬರ್ತಾನ, ಅಪ್ಪಗ ತೆಗೆದಿಡಲಕತ್ತು ಆರು ವರ್ಷದ ಕೋಸ.
ಹೌದು ನೋಡ್ರಿ ಅಂತ ಕಳ್ಳ ಪಾರಂದು.
ಅಪ್ಪ ಹುಡುಗ ಹೋಗ್ಯಾನ, ಒದ್ದು ಹೋಗ್ಯಾನ.
ಹೌದು, ಹೋದ್ ಹೋಗ್ಯಾನ.
ಯವ್ವಾ, ಒಂದು ಊಟ ಅಪ್ಪಗ ತೆಗೆದಿಡು, ಎರಡೇ ಊಟದೊಳಗ ನಾನು ನೀನು ತಂಗಿ ಕಲ್ತು ಮೂರು ಮಂದಿ ಊಟ ಮಾಡೋಣ ಅಂದ ಕೂಡಲೇ ತಾಯಿಗೆ ಖುಷಿ ಆಯ್ತು.
ಹ್ಞೂ ಇಡು. ಹೌದು ಹೌದಪ್ಪ ಹೌದು.
ಖುಷಿ ಒಳಗ ತಾಯಿ ಕೇಳ್ತಾಳ, ಯಪ್ಪಾ ನನಗ್ ಬಹಳ ಆನಂದ ಆಯ್ತು.
ಏನಂತ? ಹ್ಞೂ ಹೌದು.
ಯಾಕಂತ ಕೇಳಿದ್ರ, ನಿಮ್ಮ ಅಪ್ಪ ದಿನಾಲು ಕುಡಿತಾನ, ದಿನಾಲು ಹೊಡಿತಾನ, ನಿಮ್ಮ ಅಪ್ಪನ ಕೈಯಾಗೆ ನನ್ನ ಮರಣದ, ನನ್ನ ಸಾವದ, ನಾ ಸಾಯ್ತೇನೆ, ನಾ ಸತ್ತ ಮ್ಯಾಲ ನಿಮ್ಮ ಅಪ್ಪಗೆ ಹಿಂಗೆ ಊಟ ಕೊಟ್ಟು ನೋಡ್ಕೋಬೇಕು ಮಗನ ಅಂತೇಳಿ ತಾಯಿ ಮಗನ ಕೈಲಿ ಭಾಷೆ ತಗೊಳಕತ್ತಾಳ.
ಹ್ಞೂ ಹೌದು. ಅದ. ಹೌದು ಹೌದು.
ಯವ್ವಾ ಸರಿ, ನಾನು ಮುಂದೆ ದೊಡ್ಡವಾದಂದ್ರ ನಿಮ್ ಇಬ್ಬರಿಗೆ ನಾ ಚಂದ ನೋಡ್ಕೋತೀನಿ ತಾಯಿ ಅಂತೇಳಿ ಆ ತಾಯಿಗೆ ಮಗ ಭಾಷೆ ಕೊಡ್ಲಿಕತ್ತಾನ.
ಹಾ ಕೊಡತ್ತಾನ.
ಅಂತ ಮಕ್ಕಳಿಗೆ ಅಂತ ಹೆಂಡತಿಗೆ ಕುಡಕ ಗಂಡು ಬಂದು ಏನು ಮಾಡಿ ಸಾಯಿಸ್ತಾನ ಅಂತಕ್ಕಂಥದ್ದು ಒಂದು ನುಡಿ ಒಳಗೆ ಮುಕ್ತಾಯ ಆಗ್ತದ.
ಹಾಡ್ ಹೇಳ್ರಿಪ್ಪ.
ಹಗಲಿರುಳು ದುಡಿದು ತಾಯಿ ಮಕ್ಕಳನ್ನ ಸಲುತ್ತಾಳ, ಅಕಿನ ಕಷ್ಟ ದೇವರೇ ಬಲ್ಲ.
ಕಷ್ಟ ದೇವರೇ ಬಲ್ಲ.
ಏ ರೊಕ್ಕ ಕೊಡಾಳಂತ ಹೆಂಡತಿನ ಮ್ಯಾಲ ಕುಂತನ,
ಕುಂತಲ ಕರ ಕರವ ಹಲ್ಲ.
ಏ ಮಕ್ಕಳ ಕರ್ಕೊಂಡು ತಾಯಿ ಮನೆಯಾಗ ಮನೆಗ್ಯಾಳ, ಕೊಡದು ಬಂದನ ಪುಲ್ಲ, ನಿದ್ದೆ ಹತ್ತ ತಾಯಿನ ಮಕ್ಕಳನ್ನ ಕೊಂದಾನ, ತಲೆ ಮ್ಯಾಲ ಹೇರಿ ಬಿಟ್ಟ ದೊಡ್ಡ ಕಲ್ಲ.
ಏನಿದೆ ಹತ್ತ ತಾಯಿ ನಮ್ಮ ಮಕ್ಕಳನ್ನ ಕೊಂದಾನ, ತಲೆ ಮೇಲೆ ಹೇರಿಬಿಟ್ಟ ದೊಡ್ಡ ಕಲ್ಲ. ಯವ್ವ ಕುಡಕ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಆ ಕುಡಕ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣೀರ ಕುಳ
ರಾತ್ರಿ ಹಗಲ. ಕೊಡಗಾಲ ಕುದಗೆಗೆ ತಂಗ ಕೊಡಗೋಲ, ಅಂತ ಕೊಡಗಾಲ ಕುದಗೆಗೆ ತಂಗ ಕೊಡಗೋಲ. ಕುಡಕ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕುಡದ ಗಂಡನ ಜೋಡಿ ಜೀವನ ಮಾಡುದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಊಟ ಮಾಡಿ ಮಕ್ಕಳು ತಾಯಿ ಮಲ್ಕೊಂಡಾಳ.
ಹೌದು.
ಗಂಡಿದ್ದವ ಕುಡಿದು ಫುಲ್ ನಿಷೇಧಾಗ ಎತ್ತಲಾರ್ದಂತ ಕಲ್ಲು ತಗೊಂಡು ಬಂದು ಹೆಂಡತಿ ತಲಿ ಮ್ಯಾಲ ಮಕ್ಕಳ ತಲಿ ಮ್ಯಾಗ ಹೇರಿಬಿಟ್ಟ.
ಹೌದು.
ಮಕ್ಕಳು ಪ್ರಾಣ ಬಿಟ್ರು, ಹೆಂಡತಿ ಪ್ರಾಣ ಬಿಟ್ಳು.
ಹೌದು.
ಕರೆ ಇದು ಎದರದಿಂದ ಅಂತ ಕೇಳಿದ್ರ ಗಂಡನದಿಂದ ಅಲ್ಲ, ಗಂಡ ಮಾಡಿರ್ತಕ್ಕಂತ ದುಷ್ಟ ಚಟದಿಂದ.
ಎದ್ರದಿಂದ್ರಿ? ಗಂಡದಿಂದ್ರಿ? ಹಾ, ಹೌದು.
ದುಷ್ಟ ಚಟದಿಂದ ಮನಿನೇ ಸ್ಮಶಾನ ಆಯ್ತು.
ಹೌದು ಹೌದು.
ಹೆಂಗ ಮಶಾನ ಆಯ್ತು, ಹೆಂಗ ಸ್ಮಶಾನ ಆಯ್ತು ಅಂತಕ್ಕಂಥದ್ದು.
ಹೌದು, ಬರ್ಲಿ.
ಮಡದಿ ಮಕ್ಕಳ ಕೊಂದು ಸುಡಗಾಡು ಮಾಡ್ಯಾನ ಮನಿ, ತಾ ಹೋಗಿ ಸೇರಿಕೊಂಡನ ಜೇಲ. ಏ ಮಜ್ಜಾ ಮಾಡಿದಕ್ಕಾಗಿ ಸಜ್ಜಾಗಿ ಹೋಯ್ತು ಕಲಿಯುಗದ ಕೊಡ್ತಾರ ಆ ಮಜ್ಜಾ ಮಾಡಿದಕ್ಕಾಗಿ ಸಜ್ಜಾಗಿ ಹೋಯ್ತು.
ಲೀಲಾ. ಕಲಿಯುಗದ ಕುಡಕ ಈ ಲೀಲಾ.
ಏ ಮಡದಿ ಮಕ್ಕಳ ಕೊಂದು ಸುಡಗಾಡ ಮಾಡ್ಯಾನ ಮನಿ ತಾ ಹೋಗಿ ಸೇರ್ಕೊಂಡನ.
ಏ ಏ.
ಏ ಮಜಾ ಮಾಡಿದಕ್ಕಾಗಿ ಸಜಾಗಿ ಹೋಯ್ತು ಕಲಿಯುಗದ
ಲೀಲಾ.
ಸಭಾ ಪಂಡಿತರಲ್ಲಿ.